ಎಲ್ಲರಿಗೂ SSC Exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಯಾರ್ಯಾರು ಹೊಸಬರಿದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ SSC GD 2023ರ ಪ್ರಶ್ನೆಗಳು, ಸೊ GKGSದು. ಸೊ ಟೋಟಲಿ 500 ಪ್ರಶ್ನೆಗಳ ಸರಣಿ ಇದು. ಅಂದರೆ 100 100 ಪ್ರಶ್ನೆಗಳ ಐದು ಪಾರ್ಟ್ ತರ್ತೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. So last minute classes. So ಬನ್ನಿ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1, ಸದನಂ PV Balakrishnan ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರು? ಸೊ ಇದಕ್ಕೆ ಸರಿಯಾದ ಉತ್ತರ ಕಥಕ್ಕಳಿ. ಪ್ರಶ್ನೆ 2, ಬ್ರಿಟಿಷ್ ಭಾರತದಲ್ಲಿ ಭಾರತೀಯ ನಾಗರಿಕ ಸೇವೆಯಲ್ಲಿ ನೇಮಕಗೊಂಡ ಮೊದಲ ಭಾರತೀಯ ಯಾರು? ಇದಕ್ಕೆ ಸರಿಯಾದ ಉತ್ತರ ಸತ್ಯೇಂದ್ರನಾಥ್ ಟ್ಯಾಗೋರ್. ಪ್ರಶ್ನೆ 3, ಬ್ಯಾಡ್ಮಿಂಟನ್ನಲ್ಲಿ ಪ್ರತಿ ಆಟವು ಎಷ್ಟು ಅಂಕಗಳನ್ನು ಹೊಂದಿರುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 21 ಅಂಕಗಳು. ಪ್ರಶ್ನೆ 4, ಒಲಿಂಪಿಕ್ಸ್ನಲ್ಲಿ ಭಾರತದ ಮೊದಲ ಧ್ವಜಧಾರಿ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಪೂರ್ಣಿಮಾ ಬ್ಯಾನರ್ಜಿ. ಪ್ರಶ್ನೆ 5, ಮಹಾತ್ಮ ಗಾಂಧಿ ಸರಣಿಯ ರು 50 ನೋಟುಗಳ ಡ್ಯಾಶ್ ಮೂಲ ಬಣ್ಣವನ್ನು ಹೊಂದಿದೆ. ಇದಕ್ಕೆ ಸರಿಯಾದ ಉತ್ತರ ಫ್ಲೋರೋಸೆಂಟ್ ನೀಲಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, ಕೆಳಗಿನವುಗಳಲ್ಲಿ ಯಾವುದು ಆಂಧ್ರ ಪ್ರದೇಶದ ಶಾಸ್ತ್ರೀಯ ನೃತ್ಯ? ಸೊ ಇದು ಸರಿಯಾದ ಉತ್ತರ ಕುಚಿಪುಡಿ. ಪ್ರಶ್ನೆ 7, ರೆಡಾಕ್ಸ್ನ ಪ್ರತಿಕ್ರಿಯೆಯನ್ನು ಗುರುತಿಸಿ. ಸೊ ಇದಕ್ಕೆ ಸರಿಯಾದ ಉತ್ತರ MnO2 plus 4 HCl, MnCl2 plus 2H2O plus Cl2. ಪ್ರಶ್ನೆ 8, ಮಹಾಶಿವರಾತ್ರಿಯ ಹಿಂದೂ ದೇವತೆಯಾದ ಶಿವನ ಗೌರವಾರ್ಥವಾಗಿ ಡ್ಯಾಶ್ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಫಾಲ್ಗುಣ. ಪ್ರಶ್ನೆ 9, ಐದನೇ ಪಂಚವಾರ್ಷಿಕ ಯೋಜನೆ ಮತ್ತು ಆರನೇ ಪಂಚವಾರ್ಷಿಕ ಯೋಜನೆ ನಡುವಿನ ಯೋಜನೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಉರುಳುವ ಯೋಜನೆ. ಪ್ರಶ್ನೆ 10, ಕ್ಷುವಾನ್ ಝಾಂಗ್ ಪ್ರಕಾರ ನಳಂದ ಬೌದ್ಧ ಮಠದ ಡ್ಯಾಶ್ ಹೊಸದಾಗಿ ಪ್ರವೇಶಿಸುವವರಿಗೆ ಉತ್ತರಿಸಲು ತುಂಬ ಕಷ್ಟಕರವಾದ ಪ್ರಶ್ನೆಯನ್ನು ಕೇಳುತ್ತಾರೆ. ಸೊ ಇದು ಸರಿಯಾದ ಉತ್ತರ ದ್ವಾರಪಾಲಕ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, ಅಕ್ಟೋಬರ್ 2022ರಂತೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಪ್ರಧಾನ ಕಾರ್ಯದರ್ಶಿ ಯಾರು? ಸೊ ಇದು ಸರಿಯಾದ ಉತ್ತರ ಡಿ ರಾಜಾ. ಪ್ರಶ್ನೆ 12, ಸ್ಕಿಲ್ ಇಂಡಿಯಾ ಮಿಷನ್ನ ಆಡಳಿತ ಮಂಡಳಿಯು ಅವರ ಡ್ಯಾಶ್ ಅವರ ಅಧ್ಯಕ್ಷತೆಯಲ್ಲಿದೆ. ಸೊ ಇದು ಸರಿಯಾದ ಉತ್ತರ ಪ್ರಧಾನಮಂತ್ರಿ. ಪ್ರಶ್ನೆ 13, ಆರ್ಥಿಕತೆಯ ಪ್ರತಿಯೊಂದು ವಲಯವು GDPಗೆ ನೀಡಿದ ಕೊಡುಗೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದು ಸರಿಯಾದ ಉತ್ತರ ರಚನಾತ್ಮಕ ಸಂಯೋಜನೆ. ಪ್ರಶ್ನೆ 14, ಅಲೆಮಾರಿ ಹಿಂಡಿನಲ್ಲಿ ಕುರುಬರು ತಮ್ಮ ಪ್ರಾಣಿಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಡ್ಯಾಶ್ ಮತ್ತು ಡ್ಯಾಶ್ಗೆ ವ್ಯಾಖ್ಯಾನಿಸಲಾದ ಮಾರ್ಗಗಳಲ್ಲಿ ಚಲಿಸುತ್ತಾರೆ. ಸೊ ಇದು ಸರಿಯಾದ ಉತ್ತರ ಮೇವು ಮತ್ತು ನೀರು. ಪ್ರಶ್ನೆ 15, ಈ ಕೆಳಗಿನವರಲ್ಲಿ ಯಾರು ಸೆಪ್ಟೆಂಬರ್ 2022ರಲ್ಲಿ ಭಾರತದ ತ್ರಿಪುರದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದರು?
ಸೊ ಇದಕ್ಕೆ ಸರಿಯಾದ ಉತ್ತರ ಬಿಪ್ಲಬ್ ಕುಮಾರ್ ದೇಬ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಭಾರತೀಯ ಸಂವಿಧಾನದ ಯಾವ ವಿಧಿಯು ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆಗೆ ಸಂಬಂಧಿಸಿದೆ? ಸೊ ಸರಿಯಾದ ಉತ್ತರ ಆರ್ಟಿಕಲ್ 21. ಪ್ರಶ್ನೆ 17, ಈ ಕೆಳಗಿನ ಯಾವ ಪ್ರಕರಣವು ಕ್ರಿಮಿನಲ್ ಕಾನೂನು ಪ್ರಕರಣವಲ್ಲ? ಸೊ ಇದು ಸರಿಯಾದ ಉತ್ತರ ವಿಚ್ಛೇದನ ಪ್ರಕರಣ. ಪ್ರಶ್ನೆ 18, 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಹಿಳಾ ಸಾಕ್ಷರತೆ ಪ್ರಮಾಣವನ್ನು ಹೊಂದಿರುವ ರಾಜ್ಯ ಯಾವುದು? ಸೊ ಇದು ಸರಿಯಾದ ಉತ್ತರ ಕೇರಳ. ಪ್ರಶ್ನೆ 19, ಮಾನವನ ದೇಹದಲ್ಲಿ ಆಹಾರವು ನಿರಂತರ ಕಾಲುವೆಯ ಮೂಲಕ ಹಾದು ಹೋಗುತ್ತದೆ. ಇದು ಡ್ಯಾಶ್ನಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಗುದದ್ವಾರದಲ್ಲಿ ಕೊನೆಗೊಳ್ಳುತ್ತದೆ. ಇದು ಸರಿಯಾದ ಉತ್ತರ ಬುಕಲ್ ಕ್ಯಾವಿಟಿ. ಪ್ರಶ್ನೆ 20, ತಮಿಳುನಾಡು ಕರಾವಳಿಯ ಡ್ಯಾಶ್ ಮತ್ತು ಡ್ಯಾಶ್ ಸಮಯದಲ್ಲಿ ತನ್ನ ಮಳೆಯ ಹೆಚ್ಚಿನ ಭಾಗವನ್ನು ಪಡೆಯುತ್ತದೆ. ಸೊ ಇದು ಸರಿಯಾದ ಉತ್ತರ ಅಕ್ಟೋಬರ್ ಮತ್ತು ನವೆಂಬರ್ ಸಮಯದಲ್ಲಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 21, ಭಾರತೀಯ ಸಂವಿಧಾನದಲ್ಲಿ ಅಸ್ಪೃಶ್ಯತೆ ನಿವಾರಣೆ ನಿಬಂಧನೆಯನ್ನು ಡ್ಯಾಶ್ನಲ್ಲಿ ಉಲ್ಲೇಖಿಸಲಾಗಿದೆ. ಸೊ ಇದು ಸರಿಯಾದ ಉತ್ತರ ಆರ್ಟಿಕಲ್ 17. ಪ್ರಶ್ನೆ 22, ಆಮ್ಲಜನಕದ ಉಪಸ್ಥಿತಿಯಲ್ಲಿ ಮ್ಯಾಗ್ನೀಷಿಯಂ ಉರಿಯುವಾಗ ಜ್ವಾಲೆಯ ಬಣ್ಣ ಯಾವುದು? ಸೊ ಇದು ಸರಿಯಾದ ಉತ್ತರ ಬಿಳಿ ಬಣ್ಣ. ಪ್ರಶ್ನೆ 23, ಕೆಳಗಿನ ಗುಪ್ತ ದೊರೆಗಳಲ್ಲಿ ಯಾರನ್ನು ಅವರ ಮಿಲಿಟರಿ ಸಾಧನೆಗಳಿಂದಾಗಿ ಭಾರತದ ನೆಪೋಲಿಯನ್ ಎಂದು ಕರೆಯುತ್ತಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ಪ್ರಶ್ನೆ 24, ಇ ಕೃಷ್ಣ ಅಯ್ಯರ್ ಅವರು ಯಾವ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭರತನಾಟ್ಯ. ಪ್ರಶ್ನೆ 25, ಭಾರತದಲ್ಲಿ ಜನಗಣತಿಯನ್ನು ಪ್ರತಿ ಡ್ಯಾಶ್ಗೆ ಒಮ್ಮೆ ನಡೆಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ 10 ವರ್ಷಗಳು. ಸೊ ನೋಡಿ ಸ್ನೇಹಿತರೆ, ಪ್ರಶ್ನೆಗಳು ತುಂಬ ರಿಪೀಟ್ ಆಗೋ ಚಾನ್ಸಸ್ ಇದೆ, ರಿಪೀಟ್ ಆಗಿರೋ ಪ್ರಶ್ನೆಗಳು ಕೂಡ ಇದೆ. ಹಾಗಾಗಿ ನೀವು ಈ ಕ್ಲಾಸ್ಗಳನ್ನ ಗಮನವಿಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ 26, ಈ ಕೆಳಗಿನ ಯಾವ ದೇಶವು ಲುಸೋಫೋನಿಯಾ ಗೇಮ್ಸ್ನ ಭಾಗವಾಗಿಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನಲ್ಲಿ ಜರ್ಮನಿ ಇತ್ತು, ಸೊ ಜರ್ಮನಿ. ಪ್ರಶ್ನೆ 27, ಭಾರತದಲ್ಲಿ 1923ರಲ್ಲಿ ಡ್ಯಾಶ್ ಮೂಲಕ ರೇಡಿಯೋ ಪ್ರಸಾರ ಪ್ರಾರಂಭಿಸಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ Radio Club of Bombay. So ಇವಾಗ ನಾವು ಮುಂಬೈ ಅಂತ ಕರಿತೀವಿ. ಪ್ರಶ್ನೆ 28, ಭಾರತ ಸಂವಿಧಾನದ ಯಾವ ಪರಿಚ್ಛೇದವು ಚುನಾವಣಾ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣದ ಬಗ್ಗೆ ಮಾತನಾಡುತ್ತದೆ? ಸೊ ಇದು ಸರಿಯಾದ ಉತ್ತರ 324ನೇ ಆರ್ಟಿಕಲ್. ಪ್ರಶ್ನೆ 29, ನವೆಂಬರ್ 2022ರಂತೆ ಈ ಕೆಳಗಿನವರಲ್ಲಿ ಭಾರತದ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಯಾರು? ಸೊ ಇದು ಸರಿಯಾದ ಉತ್ತರ ವಿನಯ್ ಕುಮಾರ್ ಸಕ್ಸೇನಾ. ಸೊ ಪ್ರಸ್ತುತ ಯಾರಿದ್ದಾರೆ ನೋಡ್ಕೊಳ್ಳಿ. ಸೊ ಪ್ರಸ್ತುತ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಶ್ನೆ 30, ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡುವಾಗ ಡ್ಯಾಶ್ ಅನ್ನು ಅಂಶವಾಗಿ ತೆಗೆದುಕೊಳ್ಳಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ರಫ್ತು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 31, ಕೆಳಗಿನ ಯಾವ ಹಬ್ಬವು ಅಸ್ಸಾಂನಲ್ಲಿ ಕಾಮಾಖ್ಯ ದೇವಿಯ ಮುಟ್ಟಿನ ಅವಧಿಯನ್ನು ಸೂಚಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ಅಂಬುಬಾಚಿ ಮೇಳ. ಪ್ರಶ್ನೆ 32, ಡ್ಯಾಶ್ ಉದ್ಯಮವು ಟ್ರಾನ್ಸಿಸ್ಟರ್ ಸೆಟ್ಗಳಿಂದ ದೂರದರ್ಶನದವರೆಗೆ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳನ್ನು ಒಳಗೊಂಡಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಎಲೆಕ್ಟ್ರಾನಿಕ್ಸ್. ಪ್ರಶ್ನೆ 33, ಈ ಕೆಳಗಿನ ನಾಲ್ಕರಲ್ಲಿ ಮೂರು ಕೋಲೆಂಟ್ರೇಟಾ ಫೈಲಮ್ನ ಉದಾಹರಣೆಯಾಗಿದೆ ಮತ್ತು ಒಂದು ಗುಂಪಿಗೆ ಸೇರಿದಾಗಿದೆ. ಆ ಗುಂಪಿಗೆ ಸೇರದ ಜೀವಿ? ಸೊ ಇದಕ್ಕೆ ಸರಿಯಾದ ಉತ್ತರ ಲಿವರ್ ಫ್ಲೂಕ್. ಪ್ರಶ್ನೆ 34, ಡ್ಯಾಶ್ 25ನೇ ಜೂನ್ 2015ರಂದು ಪ್ರಾರಂಭವಾಯಿತು. 2022ರ ವೇಳೆಗೆ ನಗರ ಪ್ರದೇಶಗಳಲ್ಲಿ ಎಲ್ಲರಿಗೂ ವಸತಿ ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಸೊ ಇದು ಸರಿಯಾದ ಉತ್ತರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ ನಗರದ. ಸೊ ಇದು ಪ್ರಾರಂಭವಾದ ವರ್ಷ ಅಂತ ಕೇಳ್ತಾರೆ. ಸೊ ನೋಡಿ, ಪ್ರಶ್ನೆಯಲ್ಲೇ ಆನ್ಸರ್ ಇದೆ, 25 ಜೂನ್ 2015. ಪ್ರಶ್ನೆ 35, ಜೂನ್ 2021ರಲ್ಲಿ ಇಂಡಿಯನ್ ಗ್ರ್ಯಾಂಡ್ ಪ್ರಿಕ್ಸ್ 4 ಅನ್ನು ಯಾವ ಸ್ಥಳದಲ್ಲಿ ನಡೆಸಲಾಯಿತು? ಸೊ ಇದು ಸರಿಯಾದ ಉತ್ತರ ಅಮೃತ್ಸರ. ನೆಕ್ಸ್ಟ್ ಕ್ವಶನ್, ಡ್ಯಾಶ್ ಹರಿಯುವ ನದಿಗೆ ಅಡ್ಡಲಾಗಿ ಒಂದು ತಡೆಗೋಡೆಯಾಗಿದ್ದು ಅದು ಹರಿವನ್ನು ತಡೆಯುತ್ತದೆ, ನಿರ್ದೇಶಿಸುತ್ತದೆ ಅಥವಾ ಹಿಮ್ಮೆಟ್ಟಿಸುತ್ತದೆ, ಆಗಾಗ್ಗೆ ಜಲಾಶಯ, ಸರೋವರ ಅಥವಾ ತಡೆಯನ್ನು ಸೃಷ್ಟಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ಅಣೆಕಟ್ಟು. ಪ್ರಶ್ನೆ 37, 2018ರಲ್ಲಿ ಭರತನಾಟ್ಯದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ರಾಧಾ ಶ್ರೀಧರ್. ರಾಧಾ ಶ್ರೀಧರ್ ಅವರು ಯಾವ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ ಅಂದರೆ ಭರತನಾಟ್ಯ. ಪ್ರಶ್ನೆ 38, ಯಾವ ಕೇಂದ್ರ ಸಚಿವರು ಮಾರ್ಚ್ 2022ರಲ್ಲಿ India Water Peach pilot scale startup of challenge ಅನ್ನು ಪ್ರಾರಂಭಿಸಿದರು? ಸೊ ಇದಕ್ಕೆ ಸರಿಯಾದ ಉತ್ತರ ಹರ್ದೀಪ್ ಸಿಂಗ್ ಪುರಿ. ಪ್ರಶ್ನೆ 39, ಸ್ವಾಮಿ ದಯಾನಂದ ಸರಸ್ವತಿಯವರು ಡ್ಯಾಶ್ ಅನ್ನು ಸ್ಥಾಪಿಸಿದರು. ಇದು ಹಿಂದೂ ಧರ್ಮವನ್ನು ಸುಧಾರಿಸಲು ಪ್ರಯತ್ನಿಸಿತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆರ್ಯ ಸಮಾಜ. ಪ್ರಶ್ನೆ 40, RBI ಪ್ರಕಾರ ಭಾರತದಲ್ಲಿ ಸೇವಾ ವಲಯವು 1980ರಲ್ಲಿ GDPಯ ಡ್ಯಾಶ್ ಪಾಲನ್ನು ಹೊಂದಿತ್ತು. ಸೊ ಅದಕ್ಕೆ ಸರಿಯಾದ ಉತ್ತರ 38.6%. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 41, ಭಾರತದ ಸಂವಿಧಾನದ ಕೆಳಗಿನ ಯಾವ ವಿಧಿಗಳು ರಾಜ್ಯ ಕಾರ್ಯಾಂಗದೊಂದಿಗೆ ವ್ಯವಹರಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 153ರಿಂದ 167ರವರೆಗಿನ ವಿಧಿಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 42, ಭಾರತೀಯ ಸಂವಿಧಾನದಲ್ಲಿ ರಾಷ್ಟ್ರಪತಿಗಳ ಆಯ್ಕೆ ವಿಧಾನ ಡ್ಯಾಶ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಐರಿಷ್ ಸಂವಿಧಾನ. ಪ್ರಶ್ನೆ 43, ಮೋಹಿನಿ ಅಟ್ಟಂ ಈ ಕೆಳಗಿನ ಯಾವ ರಾಜ್ಯಗಳಿಗೆ ಸಂಬಂಧಿಸಿದ ಏಕವ್ಯಕ್ತಿ ಶಾಸ್ತ್ರೀಯ ನೃತ್ಯ ರೂಪವಾಗಿದೆ? ಸೊ ಅದಕ್ಕೆ ಸರಿಯಾದ ಉತ್ತರ ಕೇರಳ ರಾಜ್ಯ.
ಪ್ರಶ್ನೆ 44, ಪ್ರವಾಹಗಳು, ಕಾಡ್ಗಿಚ್ಚುಗಳು, ಬರ ಮತ್ತು ಕೋವಿಡ್-19ನಿಂದ ಪೀಡಿತ ಸಮುದಾಯವನ್ನು ಬೆಂಬಲಿಸಿದ್ದಕ್ಕಾಗಿ ಯಾವ ಭಾರತೀಯ ಮೂಲದ ಸಿಖ್ಗೆ New South Wales Australian of the Year ಪ್ರಶಸ್ತಿ 2023ನ್ನು ನೀಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅಮರ್ ಸಿಂಗ್. ಪ್ರಶ್ನೆ 45, ಭಾರತದಲ್ಲಿ ಕೆಲಸಕ್ಕಾಗಿ ರಾಷ್ಟ್ರೀಯ ಆಹಾರ ಕಾರ್ಯಕ್ರಮವನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಸೊ ಇದು ಸರಿಯಾದ ಉತ್ತರ 2004ರಲ್ಲಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 46, ಈ ಕೆಳಗಿನ ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನು ಪೆದ್ದ ಪಾಡುಂಗ ಎಂದು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ 47, ಬೆಸವನ್ನು ಆರಿಸಿ ಸುಳಿವು ನೋಡಿ ನಾರಿನ ಬೆಳೆಗಳು. ಸೊ ಇದು ಸರಿಯಾದ ಉತ್ತರ ರಬ್ಬರ್. ಪ್ರಶ್ನೆ 48, ಜೀವಿಗಳು ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುಗಳಿಂದ ಪೋಷಕಾಂಶಗಳನ್ನು ತೆಗೆದುಕೊಳ್ಳುವ ಪೋಷಣೆ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಸಪ್ರೋಟ್ರೋಫಿಕ್. ಪ್ರಶ್ನೆ 49, ಮದರ್ ಆಫ್ ಮೋಹಿನಿ ಅಟ್ಟಂ ಎಂಬುದು ಡ್ಯಾಶ್ ಅವರನ್ನು ಆಧರಿಸಿದ ಡಾಕ್ಯುಮೆಂಟ್ ಫಿಕ್ಷನ್ ಆಗಿದೆ. ಸೊ ಇದು ಸರಿಯಾದ ಉತ್ತರ ಕಲಾಮಂಡಲಂ ಕಲ್ಯಾಣಿ ಕುಟ್ಟಿಯಮ್ಮ. ಪ್ರಶ್ನೆ 50, ಬಜೆಟ್ ದಾಖಲೆಗಳು ಒಟ್ಟು ವೆಚ್ಚವನ್ನು ಡ್ಯಾಶ್ಗೆ ವರ್ಗೀಕರಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ಯೋಜನೆ ಮತ್ತು ಯೋಜನೇತರ ವೆಚ್ಚ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 51, ಈ ಕೆಳಗಿನವುಗಳಲ್ಲಿ ಯಾವುದು ಖೇಡಾದ ರೈತ ಚಳುವಳಿಯ ಪ್ರಮುಖ ಬೇಡಿಕೆಯಾಗಿತ್ತು? ಸೊ ಇದು ಸರಿಯಾದ ಉತ್ತರ ಆದಾಯ ಸಂಗ್ರಹವನ್ನು ಸಡಿಲಿಸುವುದು. ಪ್ರಶ್ನೆ 52, ಭಾರತದಲ್ಲಿ ಅಕ್ಟೋಬರ್ ನವೆಂಬರ್ ಸಮಯದಲ್ಲಿ ದಕ್ಷಿಣದ ಕಡೆಗೆ ಸೂರ್ಯನ ಸ್ಪಷ್ಟ ಚಲನೆಯೊಂದಿಗೆ ಉತ್ತರ ಬಯಲು ಪ್ರದೇಶದ ಮೇಲೆ ಡ್ಯಾಶ್ ದುರ್ಬಲವಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಮಾನ್ಸೂನ್ ತೊಟ್ಟಿ. ಪ್ರಶ್ನೆ 53, ರೇಷ್ಮೆ ತಯಾರಿಸುವ ತಂತ್ರಗಳು ಮೊದಲು ಚೀನಾದಲ್ಲಿ ಸುಮಾರು ಡ್ಯಾಶ್ ವರ್ಷಗಳ ಹಿಂದೆ ಕಂಡುಹಿಡಿಯಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ 7000 ವರ್ಷಗಳ ಹಿಂದೆ. ಪ್ರಶ್ನೆ 54, ಭಾರತ ಸರ್ಕಾರದ ಯಾವ ಕೇಂದ್ರ ಸಚಿವರು ಮಾರ್ಚ್ನಲ್ಲಿ ಟೆಕ್ ಕಾನ್ಕ್ಲೇವ್ 2022ನ್ನು ಉದ್ಘಾಟಿಸಿದರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಶ್ವಿನಿ ವೈಷ್ಣವ್. ಪ್ರಶ್ನೆ 55, ಈ ಕೆಳಗಿನ ಯಾವ ಆಟಗಾರ 1983ರ ಕ್ರಿಕೆಟ್ ವಿಶ್ವಕಪ್ನ ಅಂತಿಮ ಪಂದ್ಯದಲ್ಲಿ ಅತಿ ಹೆಚ್ಚು ಸ್ಕೋರರ್ ಆಗಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಕೃಷ್ಣಮಾಚಾರಿ ಶ್ರೀಕಾಂತ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 56, 2019ರಲ್ಲಿ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಪನ್ನು ಯಾವ ದೇಶವು ಆಯೋಜಿಸಿತು? ಸೊ ಇದು ಸರಿಯಾದ ಉತ್ತರ ಕತಾರ್. ಪ್ರಶ್ನೆ 57, ನೀಡಿರುವ ಕೈಗಾರಿಕೆಗಳಲ್ಲಿ ಸುಣ್ಣದ ಕಲ್ಲು ಡ್ಯಾಶ್ನ ಕಚ್ಚಾ ವಸ್ತುವಾಗಿದೆ. ಸೊ ಇದು ಸರಿಯಾದ ಉತ್ತರ ಸಿಮೆಂಟ್ ಉದ್ಯಮ.
ಪ್ರಶ್ನೆ 58, ಭಾರತದ ಸರ್ವೋಚ್ಚ ನ್ಯಾಯಾಲಯವು ಡ್ಯಾಶ್ನಲ್ಲಿ ತ್ರಿವಳಿ ತಲಾಖ್ ಪದ್ಧತಿಯನ್ನು ಅಸಂವಿಧಾನಿಕ ಮತ್ತು ಅದರ ಆಚರಣೆಯನ್ನು ಅನೂರ್ಜಿತ ಎಂದು ಘೋಷಿಸಿದ ತೀರ್ಪು ನೀಡಿದೆ. ಸೊ ಇದು ಸರಿಯಾದ ಉತ್ತರ 2017. ಪ್ರಶ್ನೆ 59, ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದ ಜನಸಂಖ್ಯೆ ಸುಮಾರು ಡ್ಯಾಶ್ ರಷ್ಟು ಜನರು ಕೃಷಿಯ ಮೇಲೆ ಆಧಾರಿತವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ 75% ರಷ್ಟು ಜನರು. ಪ್ರಶ್ನೆ 60, H2SO4ನ ರಾಸಾಯನಿಕ ಸೂತ್ರವಾಗಿದೆ. ಸೊ ಇದು ಸರಿಯಾದ ಉತ್ತರ oil of vitriol. Next question, ಪ್ರಶ್ನೆ 61, ಯಾವ ವರ್ಷದಲ್ಲಿ ಝಾನ್ಸಿಯನ್ನು ಲಾರ್ಡ್ ಡಾಲ್ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅಡಿಯಲ್ಲಿ ಸ್ವಾಧೀನಪಡಿಸಿಕೊಂಡನು? ಸೊ ಇದು ಸರಿಯಾದ ಉತ್ತರ 1854. ಪ್ರಶ್ನೆ 62, 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದ ಅತ್ಯಂತ ಕಿರಿಯ ನೃತ್ಯ ಪಂಡಿತ್ ಯಾರು? ಸೊ ಇದು ಸರಿಯಾದ ಉತ್ತರ ಸೋನಾಲ್ ಮಾನ್ಸಿಂಗ್. ಪ್ರಶ್ನೆ 63, ಜನರು ಯಾವ ಹಬ್ಬದಂದು ಲಕ್ಷ್ಮೀ ದೇವತೆ ಮತ್ತು ಗಣೇಶನನ್ನು ಒಟ್ಟಿಗೆ ಪೂಜಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ದೀಪಾವಳಿ. ಪ್ರಶ್ನೆ 64, ಕೆಳಗಿನವರಲ್ಲಿ ಯಾರು ಏಪ್ರಿಲ್ 2022ರಲ್ಲಿ ಭಾರತದ ಛತ್ತೀಸ್ಗಢದ ಖೈರ್ಗಢದಿಂದ ವಿಧಾನಸಭೆಯ ಸದಸ್ಯರಾದರು? ಸೊ ಇದು ಸರಿಯಾದ ಉತ್ತರ ಯಶೋಧಾ ವರ್ಮಾ. ಪ್ರಶ್ನೆ 65, ದೇಶದ ಸ್ವಾತಂತ್ರ್ಯದ ಮೊದಲು ಭಾರತವು ಅದರ ಡ್ಯಾಶ್ ಕೈಗಾರಿಕೆಗಳಿಗೆ ವಿಶೇಷವಾಗಿ ಹೆಸರುವಾಸಿಯಾಗಿತ್ತು. ಸೊ ಇದು ಸರಿಯಾದ ಉತ್ತರ ಕರಕುಶಲ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 66, ಭಾರತದ ಸಂವಿಧಾನದ ಕೆಳಗಿನ ಯಾವ ಭಾಗಗಳಲ್ಲಿ ಮೂಲಭೂತ ಹಕ್ಕುಗಳು ಸಾಕಾರಗೊಳಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾಗ 3. ಪ್ರಶ್ನೆ 67, 2017ರಲ್ಲಿ ಕಥಕ್ಕಳಿ ನೃತ್ಯ ಪ್ರಕಾರದ ಕೊಡುಗೆಗಳಿಗಾಗಿ ಈ ಕೆಳಗಿನ ವ್ಯಕ್ತಿಗಳಲ್ಲಿ ಯಾರು ಪದ್ಮಶ್ರೀ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಮಿಲೇನಾ ಸಾಲ್ವಿನಿ. ಪ್ರಶ್ನೆ 68, ಪ್ರಪಂಚದ ಒಟ್ಟು ಮೇಲ್ಮೈ ವಿಸ್ತೀರ್ಣದಲ್ಲಿ ಭಾರತವು ಎಷ್ಟು ಭಾಗವನ್ನು ಹೊಂದಿದೆ? ಸೊ ಇದು ಸರಿಯಾದ ಉತ್ತರ 2.4%. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 69, ಪ್ರಧಾನಿ ನರೇಂದ್ರ ಮೋದಿಯವರು ಡ್ಯಾಶ್ನಲ್ಲಿ ಜಲಜೀವನ್ ಮಿಷನ್ ಅನ್ನು ಪ್ರಾರಂಭಿಸಿದರು. ಸೊ ಇದು ಸರಿಯಾದ ಉತ್ತರ 2019. ಪ್ರಶ್ನೆ 70, ಡ್ಯಾಶ್ ಅವರು ಹರ್ಷವರ್ಧನ ಆಸ್ಥಾನದಲ್ಲಿ ಸಾಕಷ್ಟು ಸಮಯ ಕಳೆದರು ಮತ್ತು ಅವರು ನೋಡಿದ ವಿವರವಾದ ವೈಭವವನ್ನು ವಿವರಿಸಿದರು. ಸೊ ಇದು ಸರಿಯಾದ ಉತ್ತರ ಸುವಾನ್ ಝಾಂಗ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 71, ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಯಾವ ನಗರದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಬೆಂಗಳೂರು. ಪ್ರಶ್ನೆ 72, ಕಚ್ಚಾ ತೈಲ, ಪೆಟ್ರೋಲಿಯಂ ಉತ್ಪನ್ನಗಳು ಮತ್ತು ನೈಸರ್ಗಿಕ ಅನಿಲವನ್ನು ವರ್ಗಾಯಿಸಲು ಈಗ ಯಾವ ಸಾರಿಗೆ ಸಾಧನಗಳನ್ನು ಅವರು ಬಳಸಲಾಗುತ್ತಿದೆ? ಸೊ ಇದು ಸರಿಯಾದ ಉತ್ತರ ಪೈಪ್ಲೈನ್ಗಳು. ಪ್ರಶ್ನೆ 73, ಈ ಕೆಳಗಿನ ಯಾವ ಸಂಸ್ಥೆಯು ಭಾರತದಲ್ಲಿ ಬಡತನ ರೇಖೆಯನ್ನು ಲೆಕ್ಕಾಚಾರ ಮಾಡಲು ಮಾದರಿ ಸಮೀಕ್ಷೆಗಳನ್ನು ನಡೆಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ NSSO.
ಪ್ರಶ್ನೆ 74, ಲಕ್ಷ್ಯ ಸೇನ್ ಅವರು ಯಾವ ಕ್ರೀಡೆಯ ಆಟಗಾರ? ಸೊ ಇದು ಸರಿಯಾದ ಉತ್ತರ ಬ್ಯಾಡ್ಮಿಂಟನ್. ಪ್ರಶ್ನೆ 75, ಭಾರತ ಸಂವಿಧಾನದ 243ನೇ ವಿಧಿಯ ಪ್ರಕಾರ ಡ್ಯಾಶ್ ಎಂದರೆ ಗ್ರಾಮೀಣ ಪ್ರದೇಶಗಳಿಗೆ ಆರ್ಟಿಕಲ್ 243B ಅಡಿಯಲ್ಲಿ ರಚಿಸಲಾದ ಸ್ವಸರ್ಕಾರದ ಸಂಸ್ಥೆ. ಸೊ ಇದು ಸರಿಯಾದ ಉತ್ತರ ಪಂಚಾಯತ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 76, ಒಂದು ಪಾತ್ರೆಯು ದೀರ್ಘಕಾಲದವರೆಗೆ ತೇವಾಂಶವುಳ್ಳ ಗಾಳಿಗೆ ಒಡ್ಡಿಕೊಳ್ಳುತ್ತದೆ. ಇದು ಮಂದ ಹಸಿರು ಲೇಪನವನ್ನು ಪಡೆಯುತ್ತದೆ. ಪಾತ್ರೆಯನ್ನು ಯಾವುದರಿಂದ ಮಾಡಲ್ಪಟ್ಟಿದೆ? ಸೊ ಇದು ಸರಿಯಾದ ಉತ್ತರ ತಾಮ್ರ. ಪ್ರಶ್ನೆ 77, ಹಸುವಿನ ಸಗಣಿಯನ್ನು ಕೃಷಿಯಲ್ಲಿ ಡ್ಯಾಶ್ ಆಗಿ ಬಳಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಸಾವಯವ ಗೊಬ್ಬರ. ಪ್ರಶ್ನೆ 78, ಜೂನ್ 2022ರಲ್ಲಿ ಕ್ಯಾಬಿನೆಟ್ ನೇಮಕಾತಿ ಸಮಿತಿ ಅಂದರೆ ACCಯಿಂದ ರಾಷ್ಟ್ರೀಯ ತನಿಖಾ ಸಂಸ್ಥೆಯ ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ಸೊ ಇದು ಸರಿಯಾದ ಉತ್ತರ ದಿನಕರ್ ಗುಪ್ತಾ. ಸೊ ಪ್ರಸ್ತುತ ಯಾರಿದ್ದಾರೆ ಎಂಬುದನ್ನು ತಿಳ್ಕೊಳ್ಳಿ. ಪ್ರಶ್ನೆ 79, ಅಟ್ಲಾಂಟಿಕ್ ಸಾಗರವನ್ನು ಪೆಸಿಫಿಕ್ ಸಾಗರದೊಂದಿಗೆ ಸಂಪರ್ಕಿಸುವ ಜಲಮಾರ್ಗ ಯಾವುದು? ಸೊ ಇದು ಸರಿಯಾದ ಉತ್ತರ ಪನಾಮ್ ಕಾಲುವೆ. ಪ್ರಶ್ನೆ 80, ಬುಲಿಮಿಯಾವನ್ನು ಯಾವುದು ಉತ್ತಮವಾಗಿ ವಿವರಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ತಿನ್ನುವ ಅಸ್ವಸ್ಥತೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 81, ಕೌನ್ಸಿಲ್ ಆಫ್ ಸ್ಟೇಟ್ ಅನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ರಾಜ್ಯಸಭೆ. ಪ್ರಶ್ನೆ 82, ಯಾವ ವಿಶ್ವವಿದ್ಯಾಲಯವನ್ನು 1857ರಲ್ಲಿ ಸ್ಥಾಪಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಬಾಂಬೆ ವಿಶ್ವವಿದ್ಯಾಲಯ. ಪ್ರಶ್ನೆ 83, ಕೆಳಗಿನವರಲ್ಲಿ ಶುಂಗ ರಾಜವಂಶವನ್ನು ಸ್ಥಾಪಿಸಿದವರು ಯಾರು? ಸೊ ಇದು ಸರಿಯಾದ ಉತ್ತರ ಪುಷ್ಯಮಿತ್ರ ಶುಂಗ. ಪ್ರಶ್ನೆ 84, ಭಾರತದಲ್ಲಿ ಡ್ಯಾಶ್ ಜನಸಂಖ್ಯೆಯು ಕಾರ್ಯಪಡೆಯ ಜನರನ್ನು ಒಳಗೊಂಡಿಲ್ಲ. ಸೊ ಇದು ಸರಿಯಾದ ಉತ್ತರ 14 ವರ್ಷದ ಜನರನ್ನು. ಪ್ರಶ್ನೆ 85, ಗ್ರಾಹಕ ಸಂರಕ್ಷಣಾ ನಿಯಮಗಳು 2021ರ ಪ್ರಕಾರ ಜಿಲ್ಲಾ ಆಯೋಗಗಳು ದೂರುಗಳನ್ನು ಮನರಂಜಿಸಲು ನ್ಯಾಯ ವ್ಯಾಪ್ತಿಯನ್ನು ಹೊಂದಿರಬೇಕು. ಅಲ್ಲಿಯ ಸರಕು ಸೇವೆಗಳ ಮೌಲ್ಯವನ್ನು ಪರಿಗಣಿಸಿ ಪಾವತಿಸಲಾಗುತ್ತದೆ. ಸೊ ಅದು ಸರಿಯಾದ ಉತ್ತರ 50 ಲಕ್ಷ ರೂಪಾಯಿ ಮೀರುವುದಿಲ್ಲ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 86, ಆಗಸ್ಟ್ 2022ರಲ್ಲಿ ಘೋಷಿಸಿದಂತೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂದರೆ IMFನಲ್ಲಿ ಭಾರತಕ್ಕಾಗಿ ಕಾರ್ಯನಿರ್ವಾಹಕ ನಿರ್ದೇಶಕರ ಹುದ್ದೆಗೆ ಯಾರು ನೇಮಕಗೊಂಡಿದ್ದಾರೆ? ಸೊ ಅದು ಸರಿಯಾದ ಉತ್ತರ ಕೃಷ್ಣಮೂರ್ತಿ ಸುಬ್ರಹ್ಮಣ್ಯನ್. ಪ್ರಸ್ತುತ ಯಾರಿದ್ದಾರೆ ಎಂಬುದು ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ 87, ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳನ್ನು ಉಲ್ಲೇಖಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ 11. ಪ್ರಶ್ನೆ 88, ರಸೇಶ್ವರ ಸೈಕಿಯಾ ಬಾರ್ಬ್ಯಾನ್ ಡ್ಯಾಶ್ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ. ಸೊ ಇದು ಸರಿಯಾದ ಉತ್ತರ ಶಾಸ್ತ್ರೀಯ ನೃತ್ಯ.
ಪ್ರಶ್ನೆ 89, ಭಾರತದಲ್ಲಿ ಯಾವ ಅಸಾಂಪ್ರದಾಯಿಕ ಶಕ್ತಿಯ ಮೂಲಗಳು ಲಭ್ಯವಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಉಬ್ಬರ ಇಳಿತ ಗಾಳಿ ಮತ್ತು ಸೌರಶಕ್ತಿ. ಪ್ರಶ್ನೆ 90, ಈ ಕೆಳಗಿನವರಲ್ಲಿ ಯಾರು ಬಾಂಗ್ಲಾದೇಶದ ಗ್ರಾಮೀಣ ಬ್ಯಾಂಕನ ಸ್ಥಾಪಕರು? ಸೊ ಇದು ಸರಿಯಾದ ಉತ್ತರ ಮೊಹಮ್ಮದ್ ಯೂನಸ್. ಸ್ನೇಹಿತರೆ, ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಹಾಗೆ ನೀವು PDF ಬೇಕಾದಲ್ಲಿ ಮೊದಲಿಗೆ ನಂಬರ್ ಕೊಟ್ಟಿದ್ದೀನಿ. ಸೊ ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬಹುದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 91, ವಿನೆಗರ್ನಲ್ಲಿರುವ ಆಮ್ಲದ ರಾಸಾಯನಿಕ ಹೆಸರನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಆಸಿಟಿಕ್ ಆಮ್ಲ. ಪ್ರಶ್ನೆ 92, ಬಿಸಿಯಾದ ಹವಾಮಾನವು ಸ್ಥಳೀಯ ಗುಡುಗು ಸಹಿತ ಮಳೆಯಾಗಿದ್ದು ಹಿಂಸಾತ್ಮಕ ಗಾಳಿ, ಧಾರಾಕಾರ ಮಳೆ, ಆಗಾಗ್ಗೆ ಆಲಿಕಲ್ಲುಗಳು ಜೊತೆಗೂಡಿರುತ್ತದೆ. ಪಶ್ಚಿಮ ಬಂಗಾಳದಲ್ಲಿ ಈ ಚಂಡಮಾರುತಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದು ಸರಿಯಾದ ಉತ್ತರ ಕಾಲಬೈಸಾಖಿ. ಪ್ರಶ್ನೆ 93, ಭಾರತದ ಜಮ್ಮು ಕಾಶ್ಮೀರದ ಯಾವ ರಾಜಕೀಯ ನಾಯಕನನ್ನು ನವೆಂಬರ್ 2022ರಲ್ಲಿ ಕಿಶ್ತ್ವಾರ್ ದೋಡಾ ಬೆಲ್ಟ್ಗೆ 3 ದಿನಗಳ ಭೇಟಿಯನ್ನು ಪ್ರಾರಂಭಿಸಿದರು? ಸೊ ಇದು ಸರಿಯಾದ ಉತ್ತರ ಗುಲಾಂ ನಬಿ ಆಜಾದ್. ಪ್ರಶ್ನೆ 94, ಡ್ಯಾಶ್ ಆರ್ಥಿಕತೆಯಲ್ಲಿನ ಎಲ್ಲ ಸಂಸ್ಥೆಗಳ ಒಟ್ಟು ಮೌಲ್ಯದ ಒಟ್ಟು ಮೊತ್ತ. ಸೊ ಇದು ಸರಿಯಾದ ಉತ್ತರ GDP. ಪ್ರಶ್ನೆ 95, ದಕ್ಷಿಣ ಏಷ್ಯಾ ಕ್ರೀಡಾಕೂಟವನ್ನು ಮೊದಲು ಯಾವ ವರ್ಷದಲ್ಲಿ ನಡೆಸಲಾಯಿತು? ಸೊ ಇದು ಸರಿಯಾದ ಉತ್ತರ 1984. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 96, ತ್ರಿಶೂರ್ ಪೂರಂ ಹಬ್ಬವನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಕೇರಳ. ಪ್ರಶ್ನೆ 97, ವಿಟಮಿನ್ ಸಿ ಡ್ಯಾಶ್ ಆಗಿದೆ. ಸೊ ಇದು ಸರಿಯಾದ ಉತ್ತರ ಆಂಟಿ ಆಕ್ಸಿಡೆಂಟ್. ಪ್ರಶ್ನೆ 98, ಚದುರಂಗ ಚೌಕಗಳ ಸಮತಲ ಸಾಲುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಸೊ ಇದು ಸರಿಯಾದ ಉತ್ತರ ಫೈಲ್ಗಳು. ಪ್ರಶ್ನೆ 99, ಕೆಳಗಿನವುಗಳಲ್ಲಿ ಯಾವುದನ್ನು ಭಾರತದಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯಮದ ಪ್ರಮುಖ ಕೇಂದ್ರವೆಂದು ಪರಿಗಣಿಸಬಹುದು? ಸೊ ಇದು ಸರಿಯಾದ ಉತ್ತರ ಬೆಂಗಳೂರು. ಪ್ರಶ್ನೆ 100, ರಬಿ ಬೆಳೆ ಕೊಯ್ಲುಗೆ ಸಿದ್ಧವಾದಾಗ ಡ್ಯಾಶ್ ಸಮಯದಲ್ಲಿ ಮಧ್ಯಪ್ರದೇಶದ ರಾಜ್ಯದಲ್ಲಿ ಕ್ರೀಡಾ ಜಾನಪದ ನೃತ್ಯವನ್ನು ಪ್ರದರ್ಶಿಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಚಳಿಗಾಲ. ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ 101ರಿಂದ ಪ್ರಶ್ನೆಗಳು ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ 500 ಪ್ರಶ್ನೆಗಳಾಗುವವರೆಗೂ. ಸೊ ಇದರ ನಿಮ್ಮ PDFನ ಅನ್ನು ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಸಿಗುತ್ತೆ. ಸೊ ಈ ವಿಡಿಯೋನ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಸೊ ಅವರಿಗೂ ಕೂಡ ಯೂಸ್ ಆಗಲಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.